ಕಳೆದ ವರ್ಷ ಕನಿಷ್ಠ ಎಂಟು ಮಾರ್ಗಗಳಲ್ಲಿ ಅಗತ್ಯ ವಾಯು ಯೋಗ್ಯತಾ ಪ್ರಮಾಣೀಕರಣವಿಲ್ಲದೆ Airbus A three twenty neo ವಿಮಾನವನ್ನ ಚಲಾಯಿಸಿದ್ದಕ್ಕಾಗಿ ಭಾರತದ ವಾಯುಯಾನ ಸುರಕ್ಷತಾ ನಿಯಂತ್ರಕ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಟಾಟಾ ಗ್ರೂಪ್ ಒಡೆತನದ ಏರ್ ಇಂಡಿಯಾಗೆ ಒಂದು ಕೋಟಿ ರೂಪಾಯಿ ದಂಡವನ್ನ ವಿಧಿಸಿದೆ. ಕಳೆದ ವರ್ಷ ಡಿಸೆಂಬರ್ ಎರಡರಂದು ಕನಿಷ್ಠ ಎಂಟು ಮಾರ್ಗಗಳಲ್ಲಿ ಅಗತ್ಯವಾದ ವಾಯು ಯೋಗ್ಯತಾ ಪ್ರಮಾಣೀಕರಣವಿಲ್ಲದೆ Air India A three twenty neo ವಿಮಾನವನ್ನ ಚಲಾಯಿಸಿದಂತಹ ಘಟನೆಯ ಬಗ್ಗೆ ತನಿಖೆ ನಡೆಸ್ತಾ ಇರುವುದಾಗಿ ಈಗ DGCA ತಿಳಿಸಿದೆ. ಇನ್ನು ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಂಟು ಆದಾಯ ವಲಯಗಳಲ್ಲಿ ಈಗ ಅವಧಿ ಮೀರಿದ ವಾಯು ಯೋಗ್ಯತಾ ಪರಿಶೀಲನಾ ಪ್ರಮಾಣ ಪತ್ರ ಹೊಂದಿರುವ ಎ ತ್ರೀ ಟ್ವೆಂಟಿ ವಿಮಾನದ ಕಾರ್ಯಾಚರಣೆಯ ಬಗ್ಗೆ ಏರ್ ಇಂಡಿಯಾ DGCA ಗೆ ಮಾಹಿತಿಯನ್ನ ನೀಡಿತು. ಈಗ ವಿಮಾನದ ನಿರ್ವಹಣಾ ದಾಖಲೆಗಳು, ಭೌತಿಕ ಸ್ಥಿತಿ ಮತ್ತು ಎಲ್ಲಾ ವಾಯು ಯೋಗ್ಯತಾ ಮಾನದಂಡಗಳ ಅನುಸರಣೆಯ ಪರಿಶೀಲನೆಯ ಸಮಗ್ರ ಪರಿಶೀಲನೆಯ ನಂತರ ವಾರ್ಷಿಕವಾಗಿ ಎಆರ್ಸಿಯನ್ನ ನೀಡಲಾಗ್ತಾ ಇದೆ. ಇದು ಇದು ವಿಮಾನದ ಮುಖ್ಯ ವಾಯು ಯೋಗ್ಯತಾ ಪ್ರಮಾಣ ಪತ್ರದ ಮೌಲ್ಯೀಕರಣವಾಗಿ ಏನು ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಅಸ್ತಿತ್ವದಲ್ಲಿರುವಂತಹ ಮಾನದಂಡಗಳ ಅಡಿಯಲ್ಲಿ ಏರ್ ಇಂಡಿಯಾ ತನ್ನ ವಿಮಾನಗಳಿಗೆ ಎಆರ್ಸಿ ನೀಡುವಂತಹ ಅಧಿಕಾರವನ್ನ ವಹಿಸಲಾಗಿದೆ. ಟಾಟಾ ಗ್ರೂಪ್ ಒಡೆತನದ ಏರ್ ಇಂಡಿಯಾ ಈ ಹಿಂದೆ ಕೂಡ ಹಲವು ನಿಯಮ ಉಲ್ಲಂಘನೆಗಳಿಗಾಗಿ ನಿಯಂತ್ರಕ ಕ್ರಮವನ್ನ ಎದುರಿಸಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.